ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಸೀತೆಯನ್ನು ಬಂಧ ಮುಕ್ತಗೊಳಿಸು ಕಾರ್ಯ ಅದ್ಭುತ, ಸೀತೆಯನ್ನು ಬಂಧ ಮುಕ್ತಗೊಳಿಸು ಕಾರ್ಯ ಅದ್ಭುತ. ವಾನರ ಸೈನ್ಯ ಇದು ಬಾಣದ ಸೈನ್ಯ, ರಾಮನ ಸೈನ್ಯ ಶ್ರೀರಾಮನ ಸೈನ್ಯ. ಸೀತೆಗೆ ಸಂತಸವ ತರುವಂತ ಸೈನ್ಯ.
ವಾನರ ಸೈನ್ಯ, ಇದು ವಾನರ ಸೈನ್ಯ.
ಸಹೋದರ, ಏನಿದು? ಏಕೆ ಹೀಗೆ ನೋಡುತ್ತಿರುವೆ?
ಲಕ್ಷ್ಮಣ, ಇಂದು ಭೂಮಿ ಆಕಾಶದಲ್ಲಿ ಏನೋ ವ್ಯತ್ಯಾಸ ಕಾಣುತ್ತಿದೆ. ಗಾಳಿಯಲ್ಲಿ ಧೂಳು ಕೂಡಿದೆ. ಭೂಮಿ ನಡುಗುತ್ತಿರುವಂತೆ ಭಾಸವಾಗುತ್ತಿದೆ. ಪರ್ವತ ಶಿಖರಗಳು ಅಲುಗಾಡುತ್ತಿವೆ. ಕಪ್ಪು ಮೋಡಗಳು ದೈತ್ಯಾಕಾರದಲ್ಲಿ ತಟ್ಟನಿಸುತ್ತಿವೆ.
ಹೌದು ಸಹೋದರ, ಈ ವಾತಾವರಣದಲ್ಲಿ ಏನೋ ನಿಗೂಢತೆ ಕಾಣಿಸುತ್ತಿದೆ.
ಈ ಸಂಧ್ಯಾ ಕಾಲದಲ್ಲಿ ಸುಂದರವಾಗಿ ಕಾಣಬೇಕಾದ ಕೆಂಬಣ್ಣ ರಕ್ತ ಚಂದನದಂತೆ ಭಯಾನಕವಾಗಿ ಕಾಣುತ್ತಿದೆ. ಪ್ರಜ್ವಲಿಸುತ್ತಿರುವ ಸೂರ್ಯನಿಂದ ಕೆಂಡದುಂಡೆಗಳು ಉದುರುತ್ತಿರುವಂತೆ ಭ್ರಮೆಯಾಗುತ್ತಿದೆ ಲಕ್ಷ್ಮಣ. ಒಟ್ಟಿನಲ್ಲಿ ಎಲ್ಲೆಡೆಯೂ ಅಶಾಂತಿ ಅಲ್ಲೋಲ ಕಲ್ಲೋಲವೇ ಕಾಣುತ್ತಿರುವಂತಿದೆ.
ಹೌದು ಸಹೋದರ,
ಇದು ಯಾವ ಅಶುಭದ ಮುನ್ಸೂಚನೆ? ಲೋಕಕ್ಷಯದ ಸಂಕೇತವೇ? ಹೌದು ಸೋದರ, ಇದೆಲ್ಲವೂ ಯಾವುದೋ ಒಂದು ಮಹಾನಾಶದ ಲಕ್ಷಣಗಳಂತೆ ಭಾಸವಾಗುತ್ತಿವೆ.
ಮಹಾನಾಶವೆಂದರೆ
ಸಹಜವಾಗಿರಬೇಕಾದ ಪ್ರಕೃತಿ ವಿಪರೀತ ರೀತಿಯಲ್ಲಿ ವಿಚಿತ್ರವಾಗಿ ವರ್ತಿಸುತ್ತಿರುವಾಗ ಇದು ಪ್ರಳಯ ಕಾಲದ ಪ್ರಾರಂಭದ ಸೂಚನೆ ಇರಬೇಕೆಂದೆನಿಸುತ್ತಿದೆ.
ಅಷ್ಟು ಖಚಿತವಾಗಿ ಹೇಗೆ ಹೇಳಬಹುದು ಸಹೋದರ?
ಹೌದು ಲಕ್ಷ್ಮಣ, ಕಾಗೆಗಳು, ಗಿಡುಗಗಳು ನಿಶಾಚರ ಪಕ್ಷಿಗಳೊಂದಿಗೆ ಎಲ್ಲ ಕಡೆ ಹಾರಾಡುತ್ತಿವೆ.
ಹೌದು ಸಹೋದರ, ಹಗಲಿನಲ್ಲಿ ಹಾರಾಡಬೇಕಾದ ಪಕ್ಷಿಗಳು ರಾತ್ರಿಯಲ್ಲಿ ಹಾರಾಡಬೇಕಾದ ಪಕ್ಷಿಗಳ ಜೊತೆ ಸೇರಿ ಹಾರಾಡುತ್ತಿರುವುದನ್ನು ನೋಡಿದರೆ ನಿನ್ನ ಮಾತು ಸತ್ಯವೆನಿಸುತ್ತಿದೆ.
ಲಕ್ಷ್ಮಣ, ಕೇಳು, ನರಿಗಳು ಬಹಳ ಕರುಣಾಜನಕವಾಗಿ ಭಯಾನಕವಾಗಿ ಓಳಿಡುತ್ತಿರುವುದು ನಿನಗೆ ಕೇಳುತ್ತಿಲ್ಲವೇ?
ಇದು ಅಮಂಗಳವಲ್ಲದೆ ಶುಭವಲ್ಲ ಲಕ್ಷ್ಮಣ.
ಅಂದರೆ ಅಮಂಗಳ ಕಾರ್ಯ ನಡೆಯುತ್ತದೆ. ಅದರರ್ಥ ಯುದ್ಧ ಅನಿವಾರ್ಯವೆಂದಲ್ಲವೇ ನಿನ್ನ ಅಭಿಪ್ರಾಯ?
ಹೌದು ಲಕ್ಷ್ಮಣ, ಈ ಯುದ್ಧ ಅನಿವಾರ್ಯ. ನಾವು ಬೇಡವೆಂದರೂ ಇದು ನಡೆದೇ ನಡೆಯುತ್ತದೆ. ಆ ರಾವಣನ ದುಷ್ಟಕೃತ್ಯ ನಡೆದ ಕ್ಷಣವೇ ಈ ಯುದ್ಧ ನಿರ್ಧಾರವಾಗಿದೆ.
ರಾವಣ ಪರಸ್ತ್ರೀಯ ಮೇಲೆ ತನ್ನ ದುಷ್ಟ ದೃಷ್ಟಿಯನ್ನು ಬೀರಿದ ಕ್ಷಣದಲ್ಲೇ ಅವನ ಮತ್ತು ಅವನ ಈ ಲಂಕೆಯ ವಿನಾಶ ನಿರ್ಧಾರವಾಯಿತು.
ಹೌದು ಲಕ್ಷ್ಮಣ, ಕತ್ತಿ, ಭಲ್ಲೆ, ಕಟಾರಿ, ಬಿಲ್ಲು ಬಾಣಗಳ ಭಯಂಕರ ಸದ್ದುಗಳಿಂದ ಈ ಪ್ರದೇಶ ತುಂಬಿ ಹೋಗುತ್ತದೆ. ಸಾಯುವವರ ನೋಯುವವರ ಆಕ್ರಂದನ ಗಾಳಿಯನ್ನು ತುಂಬುತ್ತದೆ. ಈ ನೆಲ ನೆತ್ತರಿನಿಂದ ಕೆಸರಾಗುತ್ತದೆ ಲಕ್ಷ್ಮಣ.
ಆಗಲಿ, ಅದು ಏನು ಬೇಕಾದರೂ ಆಗಲಿ, ಅತ್ತಿಗೆಯನ್ನು ಅಪಹರಿಸಿದ ಆ ನೀಚರ ಸಂಹಾರವಾಗಬೇಕು.
ಆಗುತ್ತದೆ ಲಕ್ಷ್ಮಣ, ಖಂಡಿತ ಆಗುತ್ತದೆ. ಆ ರಾವಣನ ಸಂಹಾರವೇ ಈ ಮಹಾಪ್ರಳಯದ ಅಂತಿಮ ಘಟ್ಟ. ನನ್ನ ಸೀತೆಗೆ ಮುಕ್ತಿ, ಅವಳು ಪಟ್ಟ ಸಂಕಟಗಳಿಗೆ ಮುಕ್ತಿ. ಸೀತೆ, ಇನ್ನು ಸ್ವಲ್ಪ ದಿನ, ಸ್ವಲ್ಪ ದಿನ ಸಹಿಸಿಕೊ. ನಾನು ಲಂಕೆಗೆ ಬಂದು ಬಿಟ್ಟೆ. ನೀನು ಪಟ್ಟ ನೋವಿಗೆ ನಾನು ಪ್ರತೀಕಾರ ತೀರಿಸಿ ನಿನ್ನನ್ನು ಬೇಗನೆ ಬಿಡುಗಡೆಗೊಳಿಸುತ್ತೇನೆ. ಕೆಲವು ದಿನ ಸೀತೆ, ಇನ್ನು ಕೆಲವೇ ಕೆಲವು ದಿನ ಆ ರಾವಣನ ಅಂತ್ಯವಾಗುತ್ತದೆ.
ಇಲ್ಲ, ನನ್ನ ಅಂತ್ಯವಾಗುವುದಿಲ್ಲ. ನನ್ನನ್ನು ಅಂತ್ಯಗೊಳಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಬ್ರಹ್ಮನಿಂದ ವರ ಪಡೆದು ಅಜೇಯನೆನಿಸಿಕೊಂಡಿದ್ದೇನೆ. ನನ್ನ ಸೋದರ ಕುಂಭಕರ್ಣನೊಬ್ಬನೇ ಸಾಕು ಆ ವಾನರ ಕ್ರಿಮಿಗಳನ್ನು ನಿಶೇಷಗೊಳಿಸಲು.
ಮಹಾಪ್ರಭು ಪ್ರಣಾಮಗಳು.
ಎಲ್ಲಿ ಎಲ್ಲಿ ನನ್ನ ಸೋದರ ಪ್ರಚಂಡ ಪರಾಕ್ರಮಿ ಕುಂಭಕರ್ಣ ಬರಲಿಲ್ಲವೇ?
ಕ್ಷಮಿಸಿ ಪ್ರಭು, ನಾವು ಎಷ್ಟೇ ಪ್ರಯತ್ನಿಸಿದರೂ ಎಷ್ಟೇ ಗದ್ದಲ ಮಾಡಿದರೂ ಕುಂಭಕರ್ಣನನ್ನು ಎಚ್ಚರಿಸಲು ಸಾಧ್ಯವಾಗಿರಲಿಲ್ಲ.
ಪ್ರಹಸ್ತ ಪ್ರಹಸ್ತ, ಈ ಲಂಕಾಧಿಪತಿ ಅಮಾತ್ಯನಾದ ನಿನಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂದುಕೊಂಡಿದ್ದೆ. ನನ್ನ ಸೋದರನನ್ನು ಎಚ್ಚರಿಸುವ ಒಂದು ಸಣ್ಣ ಕಾರ್ಯ ನಿನ್ನಿಂದ ಆಗಲಿಲ್ಲವೆಂದರೆ ನನಗೆ ಅವಮಾನವಾದಂತೆ. ನಾನು ನಿನ್ನಿಂದ ಇದನ್ನು ನಿರೀಕ್ಷಿಸಿರಲಿಲ್ಲ. ಅಂದ ಮೇಲೆ ಶತ್ರು ದಮನದ ಕಾರ್ಯದಲ್ಲಿ ನಿನ್ನನ್ನು ಹೇಗೆ ನಂಬುವುದು?
ಕ್ಷಮಿಸಿ ಪ್ರಭು, ನಮ್ಮ ರಾಕ್ಷಸರು ಬಗೆ ಬಗೆಯ ವಾದ್ಯಗಳನ್ನು ಬಡಿದು ಭಯಂಕರ ಶಬ್ದ ಮಾಡಿದರು, ಕಿರುಚಿದರು, ಅವರ ಕಿವಿಯ ಬಳಿಯೇ ಜೋರಾಗಿ ಅರಿಸಿದರು, ಅವರ ದೇಹದ ಮೇಲೆಲ್ಲ ಕುಣಿದು ಕುಪ್ಪಳಿಸಿದರು ಪ್ರಭು. ಆ ಎಲ್ಲ ಭಾರಿ ಶಬ್ದಗಳನ್ನು ಮೀರಿಸುವಷ್ಟು ಅವರ ಗೊರಕೆ ಪ್ರಬಲವಾಗಿತ್ತು. ನಾವು ಮಾಡಿದ ಸದ್ದು ಗದ್ದಲ ಇರುವೆ ಕಚ್ಚಿದಷ್ಟು ಅವರ ಮೇಲೆ ಪರಿಣಾಮ ಉಂಟು ಮಾಡಲಿಲ್ಲ ಪ್ರಭು.
ಛೇ!
ಈ ಕುಂಭಕರ್ಣನಿಗೆ ಎಂತಹ ನಿದ್ರೆ ದೌರ್ಬಲ್ಯ! ಇದೇನು ಬ್ರಹ್ಮನ ವರವೋ ಶಾಪವೋ? ಶತ್ರುಗಳು ಲಂಕೆಯತ್ತ ಧಾವಿಸುತ್ತಿರುವಾಗ ಇವನು ಹೀಗೆ ಗಾಢ ನಿದ್ರೆಯಲ್ಲಿದ್ದರೆ ಹೇಗೆ? ಶತ್ರುಗಳನ್ನು ತಡೆದು ಹೊಡೆದೋಡಿಸಬಲ್ಲ ಶಕ್ತಿ ಇರುವುದು ಅವನೊಬ್ಬನಿಗೆ ಮಾತ್ರ. ಈಗ ಅವನ ಅಗತ್ಯ ಲಂಕೆಗಿದೆ. ಪ್ರಹಸ್ತ, ಹೇಗಾದರೂ ತೀವ್ರವಾಗಿ ಪ್ರಯತ್ನಿಸಿ ಅವನನ್ನು ಎಚ್ಚರಿಸಲೇಬೇಕು.
ಪ್ರಭು, ತಪ್ಪು ತಿಳಿಯಬೇಡಿ. ಈಗ ಕುಂಭಕರ್ಣನನ್ನು ಎಚ್ಚರಿಸುತ್ತಾ ಕಾಲಹರಣ ಮಾಡುವುದಕ್ಕಿಂತ ಶತ್ರುಗಳು ಲಂಕೆಯನ್ನು ಪ್ರವೇಶಿಸುವುದನ್ನು ತಡೆಯುವುದು ಬಹಳ ಮುಖ್ಯವಾಗಿದೆ.
ಆ ಮುಖ್ಯ ಕಾರ್ಯವನ್ನು ಮಾಡಲು ಕುಂಭಕರ್ಣನಿಗೆ ಮಾತ್ರ ಸಾಧ್ಯ. ಅದಕ್ಕೆ ಹೇಳುತ್ತಿರುವುದು ಅವನನ್ನು ಎಚ್ಚರಿಸಿ ಎಂದು.
ಪ್ರಭು, ಶತ್ರುಗಳು ಸಮುದ್ರವನ್ನು ದಾಟಿ ಲಂಕೆಯ ನೆಲದ ಮೇಲೆ ಕಾಲಿಟ್ಟಾಯಿತು ಪ್ರಭು.
ಪ್ರಹಸ್ತ, ಏನು ಹೇಳುತ್ತಿರುವೆ?
ಕಣ್ಣಾರೆ ಕಂಡ ಸತ್ಯವನ್ನು ಹೇಳುತ್ತಿದ್ದೇನೆ ಪ್ರಭು. ವಾನರ ಸೈನ್ಯ ಸಾಗರಕ್ಕೆ ಸೇತುವೆ ಕಟ್ಟಿಯೇ ಬಿಟ್ಟಿತು. ವಾನರ ಸೈನ್ಯದೊಡನೆ ರಾಮ ಲಕ್ಷ್ಮಣರು ಲಂಕೆಯ ಮಹಾದ್ವಾರಕ್ಕೆ ಬಂದೇ ಬಿಟ್ಟರು.
ಏನು, ಬಂದೇ ಬಿಟ್ಟರೆ?
ಅವರೊಡನೆ ಸುಗ್ರೀವ, ಅಂಗದ ಮೊದಲಾದ ವಾನರ ವೀರರು ಬಂದಿದ್ದಾರೆ ಪ್ರಭು.
ಏನು, ನಾನು ಅಸಂಭವ ಎಂದುಕೊಂಡಿದ್ದು ಸಂಭವಿಸಿಯೇ ಬಿಟ್ಟಿದೆ. ವಾನರರ ಹುಚ್ಚು ಪ್ರಯತ್ನ ಲಂಕೆಯವರೆಗೂ ಸೇತುವೆ ಕಟ್ಟುವುದರಲ್ಲಿ ಸಫಲವಾಗುತ್ತದೆಂದು ನಾನು ಭಾವಿಸಿರಲಿಲ್ಲ.
ನಂಬಲಾಗದ್ದನ್ನು ನಂಬಲೇಬೇಕಾಗಿದೆ ಪ್ರಭು.
ಇನ್ನು ಉದಾಸೀನ ಮಾಡುವಂತಿಲ್ಲ, ಯೋಚಿಸಲೇಬೇಕು.
ರಾಮಚಂದ್ರ, ಅಂತೂ ನಮ್ಮ ವಾನರ ಸೈನ್ಯ ಲಂಕೆಯನ್ನು ತಲುಪಿದ್ದಾಯಿತು. ಇನ್ನು ಆ ರಕ್ಕಸ ರಾವಣನ್ನು ಸಂಹಾರ ಮಾಡಿ ಸೀತಾದೇವಿಯನ್ನು ಬಿಡುಗಡೆಗೊಳಿಸುವುದು ನಮ್ಮ ಕರ್ತವ್ಯವಾಗಿದೆ. ನಿನ್ನ ಮಾರ್ಗದರ್ಶನದಂತೆ ಮುನ್ನಡೆಯಲು ನಮ್ಮ ಸಕಲ ವಾನರ ಸೈನ್ಯ ಸಜ್ಜಾಗಿದೆ.
ಸುಗ್ರೀವ ಮಿತ್ರ, ನಿನ್ನ ಸ್ನೇಹ, ನಿನ್ನ ಕಡೆಯ ವೀರರ ಕರ್ತವ್ಯ ನಿಷ್ಠೆ, ಸಮುದ್ರ ರಾಜನ ಅನುಗ್ರಹ, ಸಮಸ್ತ ವಾನರರ ದಣಿವರಿಯದ ಶ್ರಮದಿಂದ ನಾವು ಸಾಗರವನ್ನು ದಾಟಿ ಲಂಕೆಯನ್ನು ಯಶಸ್ವಿಯಾಗಿ ಸೇರಿದ್ದೇವೆ. ಈ ಯಶಸ್ಸು ನನ್ನ ಸೀತೆಯ ಬಿಡುಗಡೆ ಆಗುವವರೆಗೂ ಮುಂದುವರಿಯಬೇಕಾಗಿದೆ.
ಅನೀತಿ ಅಧರ್ಮದ ಪ್ರತಿರೂಪವಾದ ರಾವಣ ಶರಣಾಗತನಾಗಿ ನನ್ನ ಸೀತೆಯನ್ನು ತಂದೊಪ್ಪಿಸುವ ಯಾವ ಸೂಚನೆಗಳು ಕಂಡು ಬರುತ್ತಿಲ್ಲ. ಆದ್ದರಿಂದ ಈ ಯುದ್ಧ ಅನಿವಾರ್ಯವೆಂದೇ ಅನಿಸುತ್ತಿದೆ.
ಯುದ್ಧ ಅನಿವಾರ್ಯವೆಂದು ಯಾವಾಗಲೂ ನಿರ್ಧಾರವಾದ ಸಂಗತಿ ಸಹೋದರ. ಹಾಗೆಯೇ ಆ ದುಷ್ಟ ರಾವಣನ ಸಂಹಾರವೂ ಅನಿವಾರ್ಯ. ಈಗ ನಾವು ಏನು ಮಾಡಬೇಕೆಂದು ನೀನೇ ಆದೇಶ ನೀಡು.
ಆಗಲಿ, ನಾವು ನಮ್ಮ ಅಪಾರ ಸೈನ್ಯವನ್ನು ನಾಲ್ಕಾರು ವಿಭಾಗಗಳನ್ನಾಗಿ ಮಾಡಿ ವ್ಯೂಹ ರಚನೆ ಮಾಡಬೇಕು. ನಾವು ಒಂದೊಂದು ವಿಭಾಗಗಳ ಮುಂಚೂಣಿಯಲ್ಲಿ ನಿಲ್ಲಬೇಕು. ಶೀತಲ ಜಲ, ಕಂದಮೂಲ, ಫಲಗಳಿರುವ ಅರಣ್ಯದಲ್ಲಿ ನಮ್ಮ ಬಿಡಾರಗಳನ್ನು ಸ್ಥಾಪಿಸಬೇಕು. ಈ ಯುದ್ಧ ಸಾಕಷ್ಟು ವಿನಾಶದಲ್ಲೇ ಅಂತ್ಯವಾಗುವ ಸೂಚನೆಗಳು ಕಂಡುಬರುತ್ತಿವೆ.
ಮಹಾಪ್ರಭು, ನೀವು ಅನುಮತಿ ನೀಡಿದರೆ ನಾವು ಈ ಕ್ಷಣವೇ ನುಗ್ಗಿ ಹೋಗಿ ಲಂಕೆಯ ಮಹಾದ್ವಾರಗಳನ್ನು ಧ್ವಂಸಗೊಳಿಸುತ್ತೇವೆ. ಆ ದುಷ್ಟ ರಾವಣ ಯಾವ ಅರಮನೆಯಲ್ಲಿ ಅಡಗಿರಲಿ, ಅವನನ್ನು ಈ ನನ್ನ ಬಾಲದಿಂದ ಸುತ್ತಿ ಬಿಗಿದೆತ್ತುಕೊಂಡು ಬಂದು ನಿನ್ನ ಪಾದದಡಿ ಹಾಕುತ್ತೇನೆ.
ಭಲೆ ಅಂಗದ, ನಿನ್ನ ಆತ್ಮವಿಶ್ವಾಸವನ್ನು ನಾನು ಮೆಚ್ಚುತ್ತೇನೆ. ಆದರೆ ಅವಸರ ಪಡುವುದು ಬೇಡ. ಆಲೋಚಿಸಿ ಕಾರ್ಯತತ್ಪರರಾಗೋಣ. ಚಿಂತಿಸಬೇಡ, ನಿನಗೂ ನಿನ್ನ ಪರಾಕ್ರಮ ಪ್ರದರ್ಶನಕ್ಕೆ ಅವಕಾಶಗಳು ಒದಗಿ ಬರುತ್ತವೆ.
ಸೀತೆ, ನಾನು ನಿನಗೆ ಕೊಟ್ಟ ಮಾತಿನಂತೆ ನಿನಗೆ ಸಂತೋಷದ ವಿಷಯವನ್ನು ತಿಳಿಸಲು ಓಡಿ ಬಂದೆ.
ಸಂತೋಷದ ವಿಷಯವೇ? ಅಂದರೆ ನನ್ನ ಸ್ವಾಮಿ ಲಂಕೆಗೆ ಬಂದಾಯಿತೆ?
ಹೌದು ಸೀತೆ, ಹೌದು. ನಿನ್ನ ಸ್ವಾಮಿ ಅಪಾರವಾದ ವಾನರ ಸೇನೆಯೊಂದಿಗೆ ಲಂಕೆಯ ತೀರವನ್ನು ಸೇರಿದ್ದಾಯಿತು. ಇದೀಗ ತಾನೇ ನನಗೆ ಆ ವಿಷಯ ತಿಳಿಯಿತು.
ಆಹಾ, ಎಂಥ ಆನಂದದಾಯಕವಾದ ವಿಚಾರವನ್ನು ಹೇಳಿದೆ. ನನ್ನ ಸ್ವಾಮಿ ಈ ಲಂಕೆಯ ನೆಲದ ಮೇಲೆ ಪಾದಸ್ಪರ್ಶ ಮಾಡಿದ ಕ್ಷಣದಲ್ಲೇ ನನ್ನ ನೋವು ಕೊನೆಯಾಗುವುದೆಂದು ಖಚಿತವಾಯಿತು. ಪತಿವಿಯೋಗದ ಸಂಕಟದಿಂದ ಮುಕ್ತಳಾಗುವ ಶುಭ ಸಮಾಚಾರವನ್ನು ತಂದ ನಿನಗೆ ಎಷ್ಟು ಅಭಿನಂದಿಸಿದರೂ ಕಡಿಮೆಯೇ.
ನನಗೆ ನಿನ್ನ ಅಭಿನಂದನೆಗಿಂತ ನಿನ್ನ ಆನಂದವೇ ಮುಖ್ಯ. ನಿನ್ನ ಪತಿಯೊಡನೆ ನಿನ್ನ ಸಮಾಗಮವಾಗುವುದು ನಿಸ್ಸಂದೇಹವಾಗಿ ನಿರ್ಧಾರವಾದಂತಾಯಿತು.
ಹೌದು ತ್ರಿಜಟೆ, ಆ ನಿರೀಕ್ಷೆಯಲ್ಲಿ ಮನಸ್ಸು ತವಕಗೊಳ್ಳುತ್ತಿದೆ.
ಆದರೆ ಯುದ್ಧ ನಡೆಯುವುದೋ ಅಥವಾ ಸಂಧಾನದ ಪ್ರಯತ್ನವೇನಾದರೂ ನಡೆಯುವುದೋ ಎಂದು ನನಗೆ ತಿಳಿದಿಲ್ಲ.
ಅದು ಆ ರಾವಣನ ನಿರ್ಧಾರವನ್ನು ಅವಲಂಬಿಸಿರುವುದು. ಈಗಲೂ ತನ್ನ ತಪ್ಪನ್ನು ಅರಿತುಕೊಂಡು ವಿವೇಕದಿಂದ ವರ್ತಿಸಿದರೆ ಅದು ಅವನಿಗೂ ಕ್ಷೇಮ, ಲಂಕೆಗೂ ಕ್ಷೇಮ.
ಹಾಗೆ ಆಗಲಿ ಎಂದು ಹಾರೈಸೋಣ ಸೀತೆ. ಯಾವುದಾದರೂ ಒಂದು ನಿರ್ಧಾರ ಆಗುವುದು ಸತ್ಯ. ಏನಾಗುವುದು ಎಂದು ತಿಳಿಯಬೇಕಾದರೆ ನಾನು ಅಲ್ಲಿರಬೇಕು. ನಾನಿನ್ನು ಹೊರಡುತ್ತೇನೆ. ಏನಾಗುವುದು ಎಂದು ಹೇಳಲು ಆಗಾಗ ಬರುತ್ತೇನೆ.
ಹೋಗಿ ಬಾ ತ್ರಿಜಟೆ, ನಿನಗೆ ಮಂಗಳವಾಗಲಿ.
ಭಲೆ ಅಂಗದ, ನಿನ್ನ ಆತ್ಮವಿಶ್ವಾಸವನ್ನು ನಾನು ಮೆಚ್ಚುತ್ತೇನೆ. ಆದರೆ ಅವಸರ ಪಡುವುದು ಬೇಡ. ಆಲೋಚಿಸಿ ಕಾರ್ಯತತ್ಪರರಾಗೋಣ. ಚಿಂತಿಸಬೇಡ, ನಿನಗೂ ನಿನ್ನ ಪರಾಕ್ರಮ ಪ್ರದರ್ಶನಕ್ಕೆ ಅವಕಾಶಗಳು ಒದಗಿ ಬರುತ್ತವೆ.
ಅದು ನನ್ನ ಭಾಗ್ಯ ಮಹಾಪ್ರಭು. ಆ ಕ್ಷಣಕ್ಕಾಗಿ ನಾನು ಕಾಯುತ್ತಿದ್ದೇನೆ.
ರಾಮಚಂದ್ರ, ಅಂಗದ ಮಾತ್ರನಲ್ಲ, ನಮ್ಮ ಸಕಲ ವಾನರ ಸೈನ್ಯವು ದುಷ್ಟ ರಾಕ್ಷಸ ಸೈನ್ಯವನ್ನು ಧ್ವಂಸಗೊಳಿಸಲು ತುದಿಗಾಲ ಮೇಲೆ ನಿಂತಿದೆ. ನಿನ್ನ ಆಜ್ಞೆಗಾಯಿಗೆ ಕಾಯುತ್ತಿದ್ದಾರೆ.
ಹೌದು ಸಹೋದರ, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಆ ದುಷ್ಟ ರಾವಣನ ದರ್ಪವನ್ನು ಅಡಗಿಸಿ ಅತ್ತಿಗೆಯನ್ನು ಬಿಡುಗಡೆಗೊಳಿಸಬೇಕೆಂದು ನಮ್ಮೆಲ್ಲರ ಆಶಯವೂ ಆಗಿದೆ.
ನನಗೆ ಬಹಳ ಸಂತೋಷವಾಗಿದೆ. ನಿಮ್ಮೆಲ್ಲರ ಉತ್ಸಾಹವನ್ನು ಕಂಡು ನನ್ನಲ್ಲೂ ಉತ್ಸಾಹ ಮೂಡುತ್ತಿದೆ. ಬೇಗನೆ ಲಂಕೆಯನ್ನು ಆಕ್ರಮಿಸೋಣ. ಅದಕ್ಕೆ ಸೂಕ್ತ ಸಮಯವನ್ನು ನಿರ್ಧರಿಸಬೇಕು. ಹನುಮಂತ, ನಿನ್ನ ಅಭಿಪ್ರಾಯವೇನು?
ಪ್ರಭು, ನಿಮ್ಮ ನಿರ್ಧಾರವೇ ನಮ್ಮೆಲ್ಲರ ನಿರ್ಧಾರ. ನಿಮ್ಮ ಆಜ್ಞೆಯನ್ನು ಪಾಲಿಸುವುದು ನಮ್ಮ ಕರ್ತವ್ಯ. ಧರ್ಮ ನೀತಿಗಳಿಗೆ ಅಪಚಾರ ಮಾಡಿರುವ ಆ ರಾಕ್ಷಸ ರಾವಣನ ಸಂಹಾರದಲ್ಲಿ ನಾವೆಲ್ಲರೂ ಸರ್ವಶಕ್ತಿಯನ್ನು ವಿನಿಯೋಗಿಸಿ ಪಾಲ್ಗೊಳ್ಳುತ್ತೇವೆ.
ಹನುಮಂತನ ಮಾತು ಸರಿಯಾಗಿಯೇ ಇದೆ ರಾಮಚಂದ್ರ. ದುಷ್ಟ ಸಂಹಾರ, ಸೀತಾಮಾತೆಯ ರಕ್ಷಣೆ, ಈ ಕರ್ತವ್ಯ ಪಾಲನೆಗೆ ಶೀಘ್ರವಾಗಿ ಕಾರ್ಯತತ್ಪರರಾಗಲು ನಾವೆಲ್ಲರೂ ಉತ್ಸುಕರಾಗಿದ್ದೇವೆ.
ವಿಭೀಷಣ, ನಿನ್ನ ಅಭಿಪ್ರಾಯವೇನು?
ಪ್ರಭು ರಾಮಚಂದ್ರ, ಯುದ್ಧ ಅನಿವಾರ್ಯವೆಂದು ನನಗೂ ಅರ್ಥವಾಗಿದೆ. ಆದರೂ ಆದರೂ ಸಂಧಾನದ ಒಂದು ಕಡೆಯ ಪ್ರಯತ್ನ ಮಾಡುವುದು ಒಳ್ಳೆಯದು ಎಂದು ನನ್ನ ಸಲಹೆ.
ವಿಭೀಷಣ, ನೀನು ರಾಜನೀತಿಯನ್ನು ನೆನಪು ಮಾಡಿಕೊಡುತ್ತಿರುವೆ. ಆಗಲಿ, ನಾವು ಸೂಕ್ತ ವ್ಯಕ್ತಿಯೊಂದಿಗೆ ಸಂದೇಶವನ್ನು ಕಳಿಸೋಣ.
ಮನ್ನಿಸಬೇಕು ಪ್ರಭು. ಶುಕಾಸರ ಲಂಕೆಗೆ ಬಂದರೂ ತನ್ನನ್ನು ಬಿಡುಗಡೆಗೊಳಿಸಲಿಲ್ಲವೆಂದು ಅನ್ನಾಹಾರಗಳನ್ನು ತ್ಯಜಿಸಿದ್ದಾನೆ.
ನಾನು ಅವನನ್ನು ಮರೆತಿದ್ದೆ. ಅವನನ್ನು ಕೂಡಲೇ ಬಿಡುಗಡೆಗೊಳಿಸಿ ಸುರಕ್ಷಿತವಾಗಿ ಅವನು ಲಂಕೆಗೆ ಹಿಂದಿರುಗಲಿ.
ತಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭು.
ಮತ್ತೆಂದು ಗೂಢಾಚಾರಿಕೆಯಂತ ದುಸ್ಸಾಹಸಕ್ಕೆ ಕೈ ಹಾಕದಂತೆ ಎಚ್ಚರಿಕೆಯನ್ನು ನೀಡಿ ಕಳುಹಿಸು.
ಆಗಲಿ ಪ್ರಭು.
ಪರಿಮಳವೋ ತೊರೆದ ಪುಷ್ಪದ ಹಾಗೆ, ಹಸಿರೆಲೆಯೋ ಇರದ ವೃಕ್ಷದ ಹಾಗೆ, ಪರಿಮಳವೋ ತೊರೆದ ಪುಷ್ಪದ ಹಾಗೆ, ಹಸಿರೆಲೆಯೋ ಇರದ ವೃಕ್ಷದ ಹಾಗೆ, ನೀವಿರದೆ ನಾನು ನೀರಿರದ ಮೀನು, ನಿಮಗಾಗಿಯೇ ನಾನು ಬದುಕಿರುವೆನು ಇನ್ನು. ನೀವಿರದೆ ನಾನು ನೀರಿರದ ಮೀನು, ನಿಮಗಾಗಿಯೇ ನಾನು ಬದುಕಿರುವೆನು ಇನ್ನು.
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಹಾಗಾದರೆ ನಾವು ಯುದ್ಧಕ್ಕೆ ಸಿದ್ಧರಾಗಬೇಕು.
ಸಿದ್ಧನಾಗುತ್ತೇನೆ.
ಆ ರಾವಣನು ನೇರವಾಗಿ ಯುದ್ಧ ಮಾಡುವುದರ ಬದಲು ಪರೋಕ್ಷವಾಗಿ ಏನಾದರೂ ಉಪಾಯ ಮಾಡಿದರೂ ಮಾಡಬಹುದು.
ಹೌದು ಸುಗ್ರೀವ ಮಹಾರಾಜ.
ದೇವದಾನವ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷಾದಿಗಳು ಎದುರಿಗೆ ನಿಂತರು, ಸಮಸ್ತ ಲೋಕಗಳೇ ಹೆದರಿಸಿದರು. ಸೀತೆಯನ್ನು ರಾಮನಿಗೆ ಹಿಂದಿರುಗಿಸುವುದಿಲ್ಲ. ಚಂಡಮಾರುತಕ್ಕೆ ಸಿಕ್ಕ ತರಗೆಲೆಗಳಂತೆ ವಾನರ ಸೈನ್ಯವೇ ಸಮುದ್ರದಲ್ಲಿ ಬಿದ್ದು ನಾಮಾವಶೇಷವಾಗಬೇಕು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ, ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.